ಬರೆದು ಬುದ್ಧಿಯ ಹೇಳಲು ಹೋದರೆ ಆಧಾರ್ ಕಾರ್ಡ್ ತೋರಿಸತೈತೆ. ದೇವಿ ಪುರಾಣದೊಳಗ ರುದಗ್ರ ಅಂತಕ್ಕಂಥ ರಾಕ್ಷಸ ಸಂಹಾರ ಆದ. ಹಾಗಾದ್ರೆ ಇನ್ನೊಂದಿಷ್ಟು ದೇಹದ ಪುರಾಣಕ್ಕೆ ಬರ್ಬೇಕಲ್ಲ. ದೇವಿಯ ಪುರಾಣ ನಾ ಮೊದಲನೇ ದಿವಸ ಹೇಳಿದ್ಯಾ, ದೇವಿಯ ಪುರಾಣ ಅನ್ನೋದು ಒಂದು ದೃಷ್ಟಾಂತ ಆದ್ರ ಅದ್ರೊಳಗೆ ಸಿದ್ಧಾಂತ ಅಂದ್ರ ಅದು ದೇಹಕ್ಕೆ ಹೋಲಿಸಿದಾಗ ಅದು ಸಿದ್ಧಾಂತ ಆಗ್ತದೆ. ಹಾಗಾದ್ರೆ ರುದಗ್ರ ಅಂದ್ರೆ ಯಾವ ಗುಣಾಪ ಮನುಷ್ಯನೊಳಗಿರ್ತಕ್ಕಂಥ ರಾಕ್ಷಸ ಅದನಲ್ಲ, ಅದು ಕೋಪ ಗುಣ ಉಳ್ತಕ್ಕಂಥವನು, ಕ್ರೋಧ ಗುಣವೇ ರುದಗ್ರ. ಇವತ್ತು ಮನುಷ್ಯನನ್ನು ಅರ್ಧ ಸಂಹಾರ ಮಾಡೋದು, ಅರ್ಧ ಸುಡೋದು ಯಾವುದು ಅಂತಂದ್ರೆ ಅವನಲ್ಲಿರುವ ಕೋಪ. ಎಷ್ಟು ಸಿಟ್ಟು, ಅದಕ್ಕೆ ಹೇಳ್ತಾರೆ ಗಾದೆ ಮಾತೊಂದು, ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ. ಮನುಷ್ಯ ಸಮಾಧಾನವಾಗಿರ್ಬೇಕು. ಸಿಟ್ಟಿನಿಂದ ಇತ್ತು ಅಂತ ಮನುಷ್ಯ, ಯಾಕೆ ಸಿಟ್ಟಿನೊಳಗೆ ಒಂದು ಕ್ಷಣದ ಸಿಟ್ಟು ಬಹಳ ತಿರಂಗಿಲ್ಲ. ಆ ಒಂದು ಕ್ಷಣದ ಸಿಟ್ಟು ಇಡೀ ಸಂಸಾರವನ್ನು ಹಾಳು ಮಾಡ್ತಕ್ಕಂಥದ್ದು. ಬಹಳ ಸಿಟ್ಟು ಬಂದೈತ್ರಿ ನನಗ. ಕೆಲವ್ರು ನೋಡ್ಬೇಕು ನೀವು, ಸಿಟ್ಟು ಬಂದಾಗ ಹೆಂಗ ಮಾಡ್ತಿರ್ತಾರೆ, ಕೈಯಾನ ಫೋನ್ ಒಗಿದು, ನೆಲಕ್ಕೂ ಗುದ್ದುದು, ನೋಡಿದ್ರೆ ಸಿಟ್ಟು ಬಂದವ್ರನ್ನ ಏನ್ ಹಲ್ಲು ಕಡಿದು, ಅದು ತನ್ನನ್ನು ತಾನ ನಾಶ ಮಾಡ್ತದೆ ಹೊರತು ಮಂದಿಗೆ ಏನಾಗಂಗಿಲ್ಲ. ಒಂದು ದೊಡ್ಡ ಬಂಡಿಗಲ್ಲಪ್ಪ, ನಿನಗೆ ಸಿಟ್ಟು ಬಂದ ಹೋಗಿ ಆ ಬಂಡಿಗಳಿಗೆ ಹಾದ್ರೆ ಯಾರಿಗೆ ನೋವಾಗುತ್ತೆ? ಯಾರಿಗೆ ನೋವಾಗುತ್ತೆ? ಬಂಡಿಗಳು ಯಪ್ಪ ನೋವಾದಂತ ತಾನ ಯಾವ ಗೊತ್ತಿರ್ತಾನ ಅವನ ಏನಾಗೋದು, ನೋವಾಗೋದು. ಅದಕ್ಕ ಸಿಟ್ಟಿನೊಳಗ ಸಿಟ್ಟಿಗೆ ನಮ್ಮ ಬುದ್ಧಿ ಕೊಡಬಾರ್ದು ಅಂತ. ನೀವೆಲ್ಲ ಕೇಳಿರ್ಬೋದು, ಹುಬ್ಬಳ್ಳಿಯೊಳಗ ಒಂದು ಶೆಟ್ರ ಮನೆತನ ಅಂತಿತ್ತು. ಈಗ ಒಂದು 7-8-10 ವರ್ಷದ ಹಿಂದ. ಅವ ಬಹಳ ಬಡತನದೊಳಗ ಬೆಳೆದಿರ್ತಕ್ಕಂಥವನು ಮೊದಲ ಶೆಟ್ರು. ಅವನೊಂದು ಆಸೆ ಏನಿತ್ತು ಅಂತಂದ್ರೆ, ಸಣ್ಣವಿದ್ದಾಗಿನಿಂದ ಅವನೊಂದು ಆಸೆ, ಅಂಬಾಸೆಡರ್ ಕಾರ್ ತಗೋಬೇಕು ನಾನು ಅನ್ನೋದು ಬಹಳ ಆಸೆ ಅವಂಗ. ಈಗ ಆಸೆ ಇಟ್ಕೊಂಡು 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 ಬೆಳೆದಿರ್ತಕ್ಕಂಥವನು ಒಂದೊಂದು ದುಡ್ಡು ಸಂಪಾದನೆ ಮಾಡಿ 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 ಒಂದಿಷ್ಟು ದುಡ್ಡು ಸಂಪಾದನೆ ಮಾಡಿದ್ದ. ಅವನ ಆಸೆಯ ಪ್ರಕಾರ ಆ ಅಂಬಾಸೆಡರ್ ಕಾರಿಗೆ ಎಷ್ಟು ಬೇಕಾಗಿತ್ತು ಅಷ್ಟು ಹಣ ಅವನಂತೆ ಕೂಡ್ತಿತ್ತು. ಅಷ್ಟೊತ್ತನವರದ ಒಂದು ಮದುವೆ ಆಗಿತ್ತು. ಮದುವೆಯಾಗಿ ಒಂದು 2 ವರ್ಷದ ಹುಡುಗಿತ್ತು. ಆಯ್ತು, ನನಗೆ ಮಗನೂ ಅಲ್ಲ, ನಾ ಹೇಳ್ತದಾಳ, ಒಂದು ಅಂಬಾಸೆಡರ್ ಕಾರಿನಂತ ರೊಕ್ಕ ಐತಿ, ತಗೊಂಬಂದ್ರ ಆತು ಅಂತ ಹೋಗಿ ಹೊಸ ಅಂಬಾಸೆಡರ್ ಕಾರ್ ತಗೊಂಬಂದ ಮನೆ ಮುಂದೆ ನಿಲ್ಲಿಸಿದ. ಏನ್ ನೋಡ್ಬೇಕ್ರಿ ಅವ್ನ ಖುಷಿ. ಯಾಕ ಸಣ್ಣವಿದ್ದಾಗಿನಿಂದ ಆಸೆ ಇರ್ತಾರ ಅದ್ರ ಮ್ಯಾಗ. ತಂದ ನಿಂದ್ರಶಾನ ಅಂತಂದ್ರೆ ಕಣ್ಣು ಮುಂದೆ ಕಾಣಕತ್ತದ ಅಂತಂದ್ರ ಎಷ್ಟು ಖುಷಿ ಆಗಾಕಿಲ್ಲ, ಎಷ್ಟು ಆನಂದದಿಂದ ಇರಾಕಿಲ್ಲ. ಅಷ್ಟ ಆನಂದದೊಳಗ ಗಂಡ ಹೆಂಡತಿ ಮಗ ಕೂಡಿ ಮನೆ ಮುಂದೆ ನಿಂದ್ರಿಸಿ ಬಹಳ ಚಂದ ಪೂಜೆ ಮಾಡ್ಯಾರ, ಎಲ್ಲಾ ಮಾಡ್ಯಾರ. ಪೂಜೆ ಮಾಡಿ ಸ್ವೀಟ್ ತಿಂದ್ರು, ಎಲ್ಲಾ ತಿಂದ ಗಂಡ ಹೆಂಡತಿ ಆ ಕಾರ್ ಮುಂದೆ ನಿಂತು ಮಾತಾಡುತ್ತಿದ್ರು. ಪಾಪ 2 ವರ್ಷದ ಹುಡುಗ, ಸಣ್ಣ ಹುಡುಗ, ಅದಕ್ಕೇನ್ ಗೊತ್ತಾಗಬೇಕು, ಸುಮ್ ಆಟ ಆಡ್ಕೋತ ಆಟ ಆಡ್ಕೋತ ಕಾರ್ ಸುತ್ತ ಹಾಕಕತ್ತಿತ್ತು.
ಸುತ್ತ ಹಾಕೋತ ಹಾಕೋತ ಹುಡುಗ ಏನೋ ಒಂದು ಕಲ್ಲು ತಗೊಂಡ್ ಏನ್ ಮಾಡ್ತಿ ಅಂತಂದ್ರ, ಆ ಕಾರ್ ಅನ್ನೋದು ಹೊಸ ಕಾರ್ ಅನ್ನೋದು ಗೊತ್ತಿಲ್ಲ, ಸಣ್ಣ ಹುಡುಗ ಅದು, ಏನ್ ಕೊಟ್ರು ಏನೋ ಗೊತ್ತಾಗಂಗಿಲ್ಲ. ಅವನು ಕಲ್ಲು ತಗೊಂಡ್ ಏನ್ ಮಾಡಾಕತ್ತಿತ್ತು ಹುಡುಗ, ಆ ಕಾರ್ ಮ್ಯಾಗ ಹಿಂಗ ಗೀಚಾಕತ್ತಿತ್ತು. ಹೊಸ ಕಾರು ಹುಡುಗ ಗೀಚಾಕತ್ತೈತಿ. ಮೊದಲಿಗೆ ಒಂದು ಸಣ್ಣವಿದ್ದಾಗಿಂದ ಆಸೆ, ಹೊಸ ಕಾರ್ ವಿಷಯ ಬಹಳ ಖುಷಿ ಒಳಗದಾನೆ, ಆಸೆನ ಮುಂದದ. ಯಾವಾಗ ಅವ ಹಿಂಗ್ ಗೀಚಾಕತ್ತಿದ್ನೋ ಇದನ್ನ ನೋಡಿದ, ನೋಡಿ ಶೆಟ್ಟಿ ಏನ್ ಮಾಡ್ತಾನೆ ಅಂತಂದ್ರ, ಅಲ್ಲಿ ತಿಳಿತತಿಲ್ಲ, ಹೊಸ ಕಾರ್ ತಗೊಂಡ್ಬಂದಿನಿ ಗೀಚಾಕತ್ತಿಲ್ಲ ಅಂತ ಒಂದ್ ಏಟ್ ಹೊಡ್ಯಾಕ ಹೋದ. ಹೊಡಿಗೊಡ್ದ ಏನಾಗ್ಬಿಡ್ತಿ ಅಂತಂದ್ರೆ ಏಟು ಸ್ವಲ್ಪ ಜಾಸ್ತಿ ಆಗಿ ಕಿವಿಗೆ ಬಿದ್ದು ಬಿಡ್ತದೆ. ಯಾವಾಗ ಕಿವಿಗೆ ಏಟು ಬಿತ್ತು, ಕಿವಿ ಒಳಗೆ ರಕ್ತ ಬಂದು ಸತ್ತು. ಯಾಕಂದ್ರೆ ಈ ಜಾಗ ಬಹಳ ಸೂಕ್ಷ್ಮ ಜಾಗ ರೀ. ಹುಡುಗರು ನೀವೆಲ್ಲ ಹೊಡಿತಿರ್ತೀರ ನೋಡ್ಬೇಕ, ಅದರೊಳಗ ತಾಯಿಂದ್ರ ಬರೀ ಹಿಂಗ್ ಹಿಂಗ್ ತಿಂತಿರ್ತಾರ ಹಿಂದ. ಬಹಳ ತಪ್ಪು. ಇಲ್ಲಿ ಆಗ್ಲಿ ಇಲ್ಲಿ ಆಗ್ಲಿ ಮಕ್ಕಳಿಗೆ ಒಟ್ಟ ಹೊಡ್ಯಾಕ ಹೋಗ್ಬಾರ್ದು, ಯಾಕ ಬಹಳ ಸೂಕ್ಷ್ಮ ಜಾಗ. ಯಾವಾಗ ಕಿವಿಗೆ ಹೊಡೆದ್ನೋ ಕಿವಿಯೊಳಗ ರಕ್ತ ಬಂದು ಹುಡುಗ ಅಲ್ಲೇ ಬಿದ್ದು ಸತ್ತು. ಯಾವಾಗ ಹುಡುಗ ಸತ್ತು ಎಲ್ಲ ಜನ ಸೇರಿರ್ತದ. ಏನಾರ ಗೀಚನ್ ಹುಡುಗ ಅಂತ ಕಾರ್ ಮ್ಯಾಗ ಹೋಗಿ ನೋಡ್ತಾರ. ಕಾರಿನೊಳಗ ಕಲ್ಲು ತಗೊಂಡ್ ಹುಡುಗ ಗೀಚಿತ್ತಂತ್ರಿ, ಅದ್ರ ಮ್ಯಾಗ ಅಪ್ಪ I love you ಅಂತ ಬರ್ದಿತ್ತ. ಏನ್ ಮಾಡ್ತೀವಿ? ಅಪ್ಪ I love you ಅಂತ ಬರ್ದಿತ್ತಂತ. ಒಂದು ಹುಡುಗ ಅಪ್ಪನ ಮ್ಯಾಗ ಎಷ್ಟು ಪ್ರೀತಿ ಇತ್ತು ಅನ್ನೋದನ್ನ ಕಲ್ಲು ತಗೊಂಡ್ ಅದ್ರ ಮ್ಯಾಗ ಬರ್ದಿದ್ದ. ಅದನ್ನ ನೋಡ್ಲಿಲ್ಲ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಟ್ಟ. ಒಂದ ಒಂದು ಏಟು ಇಡೀ ಸಂಸಾರ ಮುಂದ ಹುಚ್ಚರಾಗಿ ಇಬ್ರು ಗಂಡ ಹೆಂಡತಿ ಹುಚ್ಚರಾಗಿ ಅಲ್ದಾಡ್ತಾ ತಾಯಿ. ಎದರ ಕೈಯಾಗ ಇದು ಒಂದು ಸಿಟ್ಟು, ಒಂದು ಕ್ಷಣದ ಸಿಟ್ಟು. ತಾಳ್ಮೆಯಿಂದ ಒಂದಿಷ್ಟು ಬೆರೆಸಿ ನೋಡಿದ್ದ ಅಂತಂದ್ರ ಗೊತ್ತಾಗಿತ್ತ. ಅಂದ್ರ ತಾಳ್ಮೆ ಕಳ್ಕೊಂಡ ಮಗ ಒಂದ ಒಂದ್ ಏಟು ಹೊಡೆದ, ಮಗ ಸತ್ತು. ಸಿಟ್ಟಿನ ಕೈಯಾಗ. ಅದಕ್ಕ ಸಿಟ್ಟಿನ ಕೈಯಾಗ ನಮಗೆ ಬುದ್ಧಿ ಕೊಡಾಕ್ ಹೋಗ್ಬಾರ್ದು ಮನುಷ್ಯ. ನೀವೆಲ್ಲ ಸಂಸಾರಿಕರು ಹೌದಾ? ಜಗಳ ಬರೋದು ಗಂಡ ಹೆಂಡತಿಗೆ ಜಗಳ ಬರೋದು ಎದರಿಂದ? ಸಿಟ್ಟ. ಸಾಮಾನ್ಯವಾಗಿ ನೋಡ್ಬೇಕು ನೀವು, ಗಂಡ ಮಕ್ಳಿಗೆ ಸಿಟ್ಟು ಎದರಿಂದ ಬರುತ್ತೆ? ಹೆಣ್ಮಕ್ಳು ಇದ್ರ ಮಾತಾಡಿದ್ರೆ ಸಿಟ್ಟು ಬರುತ್ತೆ. ಗಂಡ ಮಕ್ಳಿಗೆ ಸಿಟ್ಟು ಏನ್ ಅವ್ರು ಹೇಳಿದ್ದು ಹೂ ಅಂದ್ಬಿಟ್ರೆ ಒಟ್ಟ ಸಿಟ್ಟಿಲ್ಲ. ಆಮೇಲೆ ನೀವು ಬೇಕಾದ್ರೆ ಇಲ್ಲ ಅನ್ಲಿ ಏನೋ ಅನ್ನಕ, ಅವ್ರು ಹೇಳಿದಾಗ ಹೂ ಅಂದ ಬಿಟ್ರೆ ಮುಗೀತಿ. ಆದ್ರೆ ಏನ್ ಮಾಡ್ತೀರಿ ನೀವು? ಹೂ ಅನ್ನೋದ ಬರಂಗಿಲ್ಲ ನೀವು ಬಾಯಾಗ ಒಟ್ಟ. ಅದಕ್ಕೊಂದು ಏನಾರ ಅವ್ರ ಮುಂದೆ ಅನ್ಲಿಕ್ಕೆ ಕೊಟ್ಟ ಅಥವಾ ಗುಣಗುಣ ಅನ್ಕೋತಾರ ಹೋಗ್ತೀರಿ ನೀವು ಅವ್ರಿಗೆ ಕೇಳಾರಂಗ. ಇಲ್ಲಾಂದ್ರೆ ರೊಟ್ಟಿ ಬಡಿಯಾಗ್ರ ಏನ್ ಮಾಡೋದು? ಅವ್ರಿಗೆ ಕೇಳಾರಂಗ ಅಲ್ಲಿ ಅನ್ನೋದು. ಯಾವಾಗ ನೀವು ಇದ್ರ ಮಾತಾಡ್ತೀರಲ್ಲ, ಆಗ ಏನಾಗತ್ತ? ಸಹಜವಾಗಿ ಗಂಡ ಮಕ್ಳಿಗೆ ಸಿಟ್ಟು ಬಂತು. ಒಬ್ಬಾಕಿ ಹಿಂಗ ಬಾಳ ಇದ್ರ ಮಾತಾಡ್ತಿದ್ಲಂತ್ರಿ. ಎಷ್ಟ್ ಇದ್ರ ಮಾತಾಡ್ತಿದ್ಲಂದ್ರ ಆಕಿ ಗಂಡಗ ಏನ ಹೇಳಿದ್ರು ಇದ್ರ ಒಟ್ಟ ಇದ್ರ ಅಂದ್ರ ಇದ್ರ ಬಹಳ ಇದ್ರ. ಅದಕ್ಕ ಅವ ಗಂಡ ಹೇಳ್ತಾನ, ಎಷ್ಟ್ ಇದ್ರಿದ್ದ ಅಂತಂದ್ರ ಒಂದ್ ಹಾಡಿನೊಳಗ ಜನಪದೊಳಗ ಬರಿತಾನ, ಎಷ್ಟ್ ಇದ್ರಿದ್ಲು ಆಕಿ ಅಂತ. ನಮ್ಮಾಕಿಗೆ ದೆವ್ವ ಬಡದೈತೋ ಅದು ಎಂತಾದೈತಿ, ಹಾಡಿ ಹೇಳಿದ್ರ ನಿಮಗ ತಿಳಿತೈತೋ. ರೊಟ್ಟಿ ಮಾಡಂದ್ರ ಒಲ್ಲೆಂತೈತಿ, ಗಿಟ್ಟಿ ಮಾಡಂದ್ರ ಜಿಗದಾಡತೈತಿ. ರೊಟ್ಟಿ ಮಾಡಂದ್ರ ಒಲ್ಲೆನತೈತಿ, ಗಿಟ್ಟಿ ಮಾಡಂದ್ರ ಜಿಗದಾಡತೈತಿ. ಕರೆದು ಬುದ್ಧಿಯ ಹೇಳಲು ಹೋದರೆ, ಕರೆದು ಬುದ್ಧಿ.
ಹೇಳಲು ಹೋದ ಕತ್ತಿ ಹಂಗ ಒದರಾಡತೈತು, ನಮ್ಮಾಕಿಗೆ ದೆವ್ವ ಬಡದೈತು. ಅದು ಎಂತಾದೈತಿ ಹಾಡಿ ಹೇಳಿದ್ರ ನಿಮಗ ತಿಳಿತೈತು. ಪುರಾಣಕ್ಕೆ ಹೋಗುನಂದ್ರ ವಲ್ಲನತೈತಿ, ಸಿನಿಮಾಕ್ ಹೋಗುನು ಬಾ ಅನತೈತಿ. ಪುರಾಣಕ್ಕೆ ಹೋಗುನಂದ್ರ ವಲ್ಲನತೈತಿ, ಸಿನಿಮಾಕ್ ಹೋಗುನು ಬಾ ಅನತೈತಿ. ಬಡೆದು ಬುದ್ಧಿಯ ಹೇಳಲು ಹೋದರೆ, ಬಡೆದು ಬುದ್ಧಿಯ ಹೇಳಲು ಹೋದರೆ ಆಧಾರ ಕಾರ್ಡ ತೋರಿಸತೈತಿ. ಏನ್ ಮಾಡ್ತತ್ರಿ? ಏನಾರ ಹೆಚ್ಚು ಕಡಿಮೆ ಬಡದ ಬುದ್ಧಿ ಹೇಳಕ್ ಹೋದ್ರೆ ಫ್ರೀ ಐತಿ ಹೋಗ್ಬಿಡ್ತೇನ ಅಂತ ಆಧಾರ್ ಕಾರ್ಡ್ ತೋರಿಸ್ತೈತೆ. ಹಿಂಗ ಇತ್ತು ಇದ್ರಿತ್ತದ ಹೆಣ್ಮಗ್ಳ. ಇವಂಗು ನೋಡಿ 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 ಸಾಕಾಗ್ಬಿಟ್ಟಿತ್ತು, ರಗಡ ಆಗ್ಬಿಟ್ಟಿತ್ತು. ಒಂದ್ ದಿವಸ ಬಂದ, ಮತ್ತೇನು ಕುತ್ತಿಗೆ ಬಂದ್ಬಿಟ್ಟಿತ್ತು ಅವಂಗ. ಬಡ ಬಡ ಒಂದ್ ದಿವಸ ಬಂದ್ ಮುಂಜಾನೆ ಬಹಳ ಎದ್ದು ಕೇಸ್ ಎಲ್ಲ ಚಲೋ ರೆಡಿ ಆದ. ಹೆಂಡತಿಗೆ ಹೇಳ್ತಾನ, ನೋಡು ಇವತ್ ನಾನು ಹೊಸಪೇಟೆ ಡ್ಯಾಮಿಗೆ ಹೊಂಟನಿ, ನೀ ಬರಾಕ್ ಹೋಗ್ಬೇಡ ಅಂದ. ಆಕಿ ಅಂದ್ ಇದ್ರ ಇತ್ತಲ್ಲ ಇದು, ಅಯ್ಯ ನೀ ಒಬ್ನ ಹೋಗವನ, ನಾನ್ ಬಿಟ್ಟು ಹೋಕ್ಕೇನ, ನಾನು ಬರ್ಬೇಡ ಅಂತೇನ, ನಾನು ಬರಾಕೆ ಅಂದ್ಲಕಿ. ಸುಮಾದ ಆತ ಕರ್ಕೊಂಡ್ ಹೋದ. ಕರ್ಕೊಂಡ್ ಹೋಗಿ ಹೇಳ್ತಾನ ಅವ, ಅವತ್ತೊಂದ್ ದಿವ್ಸ ಮುಂಜಾನೆಯಿಂದ ಸಾಯಂಕಾಲ ತನಕ ಆಕಿ ಏನ್ ಕೇಳ್ತಾಳ ಎಲ್ಲಾ ಕೊಡಿಸಿದ, ಏನ್ ತಿಂತಾನಂತ ಎಲ್ಲಾ ತಿನ್ನಿಸಿದ್ಲು. ಎಲ್ಲಾ ತಿನ್ನಿಸಿ ತಿನ್ನಿಸಿ ಸಾಯಂಕಾಲ ಒಂದಿಷ್ಟು ಮಬ್ಬ ಆತು. ಸೂರ್ಯ ಮುಳುಗಾಕ್ ಬಂದ. ಹೆಂಡತಿ ಹೇಳ್ದ, ನೋಡು ನಾನು ಡ್ಯಾಮ್ ಕಡೆ ಹೋಗ್ತೀನಿ, ನೀರ್ ಬಾಳ ಬಂದವಾಗ ನೀ ಬರಾಕ್ ಹೋಗ್ಬೇಡ, ಅಂಜ್ತೀನಿ ಅಂದ. ಅಯ್ಯ ನೀನ್ ಒಬ್ಬಂಗ ಧೈರ್ಯನ, ನಾ ಅಂಜ್ತೇನ, ನನಗ ಬರಬೇಡ ಅಂತೇನ, ನಾನು ಬರಾಕೆ ಅಂದ್ಲಿಕ್ಕಿ. ಕರ್ಕೊಂಡ್ ಹೋದ. ಎಲ್ಲಾ ಡ್ಯಾಮ್ ತುದಿಗೆ ನಿಂತು ನೋಡಿದ. ಹಿಂಗ ಬಗ್ಗಿದ, ನೋಡು ನಾನು ಬಗ್ಗೆ ನೋಡ್ತೀನಿ, ನೀ ನೋಡಾಕ್ ಹೋಗ್ಬೇಡ. ಇದು ಇದ್ರತ್ತಲ್ಲ, ಹೌದಿಲ್ರಿ? ನಾನು ಬಗ್ತೀನಿ, ನಿನಗ ಅಂಜಿಕ್ ಬರುತ್ತ, ನೀ ನೋಡಾಕ್ ಹೋಗ್ಬೇಡ ಅಂದ. ಹಿಂಗ ಬಗ್ಗಿ ನೋಡಿದ, ಅಯ್ಯ ನೀನ್ ಒಬ್ಬಂಗ ಧೈರ್ಯ ನೀರ್ ನೋಡ, ನಾನು ಬಗ್ಗಿ ನೋಡತೀನಿ ಅಂತ ಹಿಂಗ ಬಗ್ಗಿ ನೋಡಾಕತ್ತಿದ್ಲು. ಸ್ವಲ್ಪ ಆಕಿ ಏನ್ ಹಿಂಗ ಬಗ್ಗಿಲ್ಲಲ್ಲ, ಹಿಂದಕ್ ಸರ್ದು ಮುಗಿಸಿಬಿಟ್ರು. ಹಿಂದಕ್ ಸರ್ದು ಏನ್ ಮಾಡ್ದ, ಮತ್ತೆ ಎಷ್ಟೋ ತನ ಅಂತ ಹೇಳ್ತಾನ. ಇದ್ರ ಮಾತಾಡಿ ಮಾತಾಡಿ ಸಾಕಾಗಿತ್ತು.